ಹಾಯ್ ಎಲ್ಲರಿಗೂ, welcome to ಕಿರುತೆರೆ ಕುಟುಂಬ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. amruthadhare ಅಪೇಕ್ಷಾ ಬೇಜಾರಲ್ಲಿ ಕೂತಿದ್ದಾಗ ಪಾರ್ಥ ಬಂದು ಯಾಕೆ ಬೇಜಾರಾಗಿದ್ದೀರಾ ಅಂತ ಕೇಳ್ತಾನೆ. ಆಗ ಅಪೇಕ್ಷಾ, ನಮ್ಮನೆ ಎಲ್ಲರೂ ಬಂದಿದ್ರು, ಆದರೆ ಯಾರೂ ನನ್ನ ಜೊತೆ ಮಾತಾಡಿಲ್ಲ, ನನ್ನನ್ನು ಮಾತಾಡ್ಸಿಲ್ಲ ಅಂತ ಹೇಳ್ತಾಳೆ. ಆದರೆ ಅವಳು ಮೊನ್ನೆ ಮನೆಗೆ ಹೋಗಿ ಮಾಡಿರೋ ಅವಾಂತರ ನೋಡಿದ್ರೆ ಯಾರಾದರೂ ಅವಳನ್ನು ಮಾತಾಡಿಸ್ತಾರಾ? ಆದರೂ ಮಾತಾಡಿಸಿಲ್ಲ ಅಂತ ಬೇಜಾರಂತೆ ಇವಳಿಗೆ. ಇಷ್ಟೆಲ್ಲ ಮಾಡಿರೋ ಇವಳು ನನ್ನನ್ನು ಮಾತಾಡಿಸಿಲ್ಲ ಅಂತ ಹೇಗೆ ಅಂದ್ಕೋತಾಳೋ ಈ ಅಪೇಕ್ಷಾ. ಅವಳು ಹೇಳೋದು ಎಲ್ಲರೂ ಸೇರಿ ನನ್ನನ್ನು ಎಷ್ಟು ಅಯ್ಯೋ ಅನ್ಸಿದ್ರು ಅಂತ ಅವಳ ಮದುವೆ ಟೈಮಲ್ಲಿ. ಆದರೆ ಅಕ್ಕ ಏನೇ ಮಾಡಿದ್ರು ಸರಿನೇ ಅಂತ ಕಿಡಿಕಾರ್ತಾ ಇರ್ತಾಳೆ. ಪಾಪ ಪಾರ್ಥ ಏನು ಹೇಳಿದ್ರು ಅವಳಿಗೆ ಆಗೋದೇ ಇಲ್ಲ. ನೀನು ಈ ರೀತಿ ಇರಬಾರ್ದು, ಪ್ಲೀಸ್ ಚೇಂಜ್ ಆಗು ಅಂತ ರಿಕ್ವೆಸ್ಟ್ ಮಾಡ್ತಾನೆ. ಆದರೂ ಅಪೇಕ್ಷಾ ಅದನ್ನು ಕೇಳದೆ ಹಾಗೆ ಎದ್ದು ಹೊರಗಡೆ ಹೋಗ್ತಾಳೆ. ಇತ್ತ ಕಡೆ ಗೌತಮ್ ಹಾಗೂ ಭೂಮಿಕಾ ಮನೆಯಲ್ಲಿ ಮಾತಾಡ್ತಾ ಇರ್ತಾರೆ. ಆಗ ಗೌತಮ್, ಅಲ್ಲ ಇಷ್ಟೆಲ್ಲ ಬೇಕಿತ್ತಾ? ಆ ಮಧುರ ಮತ್ತು ಅವರ ತಾಯಿ ಒಳ್ಳೆಯವರಾಗಿದ್ರಿಂದ ಆಯಿತು. ಒಂದು ವೇಳೆ ಮದುವೆ ಮುಂಚೆನೇ ಡಿವೋರ್ಸ್ ಪೇಪರ್ ತನ್ನಿ ಅಂದಿದ್ರೆ ನೀವು ಡಿವೋರ್ಸ್ ಪೇಪರ್ ಸೈನ್ ಮಾಡ್ತಿದ್ರಾ? ಮಾಡ್ತಿದ್ರಿ ಅನ್ಸುತ್ತೆ, ನೀವು ದೊಡ್ಡ ತ್ಯಾಗಮಯಿ ಅಲ್ವಾ ಅಂತ ಹೇಳ್ತಾನೆ. ಆಗ ಭೂಮಿಕಾ, ಮನೆಗೆ ಒಳ್ಳೇದಾಗಬೇಕು, ನೀವು ಚೆನ್ನಾಗಿರ್ಬೇಕು, ಅದಕ್ಕೆ ಈ ರೀತಿ ಮಾಡಿದೆ ಅಂತ ಹೇಳ್ತಾಳೆ. ಆಗ ಗೌತಮ್, ಅಲ್ರಿ ನಿಮ್ಮನ್ನು ಬಿಟ್ಟು ನಾನು ಹೇಗೆ ಖುಷಿಯಾಗಿರ್ತೀನಿ ಅಂತ ಅಂದ್ಕೊಂಡ್ರಿ ಅಂತ ಹೇಳ್ತಾನೆ. ಆ ಮಧುರ ಅವರು ಒಳ್ಳೆಯವರಾಗಿದ್ರಿಂದ ಆಯಿತು ಅಂತ ಮಧುರನ ಹೊಗಳ್ತಾಳೆ. ಆಗ ಭೂಮಿಕಾ, ಬರೀ ಬರೀ ಅವರನ್ನೇ ಹೊಗಳೋದಾಯಿತು ಅಂತ ಸುಮ್ಮನೆ ಗುಣ ಕೊಡ್ತಾಳೆ. ಆಗ ಗೌತಮ್, ಇವಾಗೇನು ಪೊಸೆಸಿವ್ನೆಸ್ಸು ಮೊನ್ನೆ ತಾನೇ ಇರಲಿಲ್ಲ ಅಂತ ರೇಗಿಸ್ತಾನೆ. ಹಾಗೆ ಅವರಿಬ್ಬರು ಮಾತಾಡ್ಕೊಂಡಿರ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕೆಲಸದವ್ರ ಹತ್ರ ಅಡುಗೆ ವಿಷಯ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ ಗೌತಮ್ ಹೇಳ್ತಾ ಇರ್ತಾನೆ. ಭೂಮಿಕಾಗೆ ಸಾತ್ವಿಕ ಆಹಾರನೇ ಆಗಬೇಕು, ಕೇಸರಿ ಹಾಕಿದ ಹಾಲು ಕೊಡಬೇಕು ಅಂತ ಹೇಳ್ತಾ ಇರ್ತಾನೆ. ಆಗ ಭೂಮಿಕಾ ಬಂದು ಏನು ಏನು ಇದೆಲ್ಲ ಅಂತ ಕೇಳ್ತಾಳೆ. ಗೌತಮ್, ಇನ್ಮೇಲೆ ನೀವು ಬೇಕಾಬಿಟ್ಟಿ ಸುಂಟರ್ ಗಾಳಿ ಥರ ಓಡಾಡೋದಲ್ಲ, ನಾಜೂಕಾಗಿ ತಂಗಾಳಿ ಥರ ಇರಬೇಕು ಅಂತ ಹೇಳ್ತಾನೆ. ಬೆನ್ನಲ್ಲಿ ಕೂದಲು ತೆಗಿತಾರಲ್ವಾ, ಆ ಥರ ಇರಬೇಕು ನಿಮ್ಮ ಮೂಮೆಂಟ್ಸ್ ಎಲ್ಲ. ಜಿಗಿಯೋದು, ಓಡೋದು, ಬಗ್ಗೋದು, ಭಾರ ಹೇರೋದು ಏನೂ ಮಾಡಂಗಿಲ್ಲ, ಓಕೆ ನಾನು ಹೇಳಿದಾಗೆ ಫಾಲೋ ಮಾಡಬೇಕು ಅಂತ ಹೇಳ್ತಾನೆ. ಆಗ ಭೂಮಿಕಾ, ಅಲ್ಲ ಪ್ರಪಂಚದಲ್ಲಿ ಯಾರಿಗೂ ಮಕ್ಕಳೇ ಆಗಿಲ್ಲ, ನಮಗೆ ಮಾತ್ರ ಫಸ್ಟ್ ಮಗು ಹುಟ್ಟೋ ಥರ ಆಡ್ತೀರಲ್ವಾ ಅಂದಾಗ ಗೌತಮ್, ಪ್ರಪಂಚಕ್ಕೆ ಮೊದಲ ಮಗು ಆ ಅಲ್ಲದೆ ಇರಬಹುದು, ಆದರೆ ನಮಗೆ ಇದು ಮೊದಲ ಮಗು, ಸುಮ್ಮನೆ ನಾನು ಹೇಳಿದಷ್ಟು ಮಾಡಿ ಅಂತ ಹೇಳ್ತಾನೆ. ಇತ್ತ ಕಡೆ ಜೈದೇವ್ ಉರಿ ಉರಿ ಅಂತ ಉರ್ಕೋತಾ ಇರ್ತಾನೆ. ಲಕ್ಷ್ಮೀಕಾಂತ್ ಹತ್ರ ಹೇಳ್ತಾ ಇರ್ತಾನೆ, ಆ ಮಗುಗೆ ನಾನೇ ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ತಾನೆ. ಗೌತಮ್ ಭೂಮಿಕಾಗೆ ಜ್ಯೂಸ್ ತಂದು ಕೊಟ್ಟು ಇಬ್ಬರು ಮಾತಾಡ್ತಾ ಇದ್ದಾಗ ಭೂಮಿಕಾ ಕೇಳ್ತಾಳೆ, ನೀವು ಹೇಳಿರೋ ಲೀಸ್ಟ್ನ ಸೀರಿಯಸ್ ಆಗಿ ಫಾಲೋ ಮಾಡಬೇಕಾ ಅಂತ ಕೇಳ್ತಾಳೆ. ಆಗ ಗೌತಮ್, ಅಫ್ಕೋರ್ಸ್, ನಾನೇನು ತಮಾಷೆಗೆ ಹೇಳಿದ್ದು ಅಂದ್ಕೊಂಡ್ರಾ, ಅಂತ ಕೇಳ್ತಾನೆ. ಆಗ ಭೂಮಿಕಾ, ತಮಾಷೆ ಅಲ್ವಾ ಅಂತ ಕೇಳ್ತಾಳೆ. ಆಗ ಗೌತಮ್, ರೀ ಇಷ್ಟೊಂದು ಸೀರಿಯಸ್ ವಿಷಯನ ನೀವು ತಮಾಷೆ ಅಂದ್ಕೊಡ್ತಾ ಇದ್ದೀರಲ್ಲ, I am damn serious, ನಾನು ಬಾಯಿ ಮಾತಿಗೆ ಹೇಳ್ತಾ ಇಲ್ಲ, ಎಲ್ಲನೂ ಕಟ್ಟುನಿಟ್ಟಾಗಿ ಫಾಲೋ ಆಗಲೇಬೇಕು ಅಂತಾನೆ. ಆಗ ಭೂಮಿಕಾ, ಅಲ್ಲ ಗೌತಮ್ ಅವರೇ, ನೀವು ಹೇಳಿರೋ ಲಿಸ್ಟ್ ಇಷ್ಟು ದೊಡ್ಡದಾಗಿದೆ, ಅದನ್ನ ಹೇಗೆ ಫಾಲೋ ಮಾಡೋದು? ಲಿಸ್ಟ್ ಚಿಕ್ಕದಾಗಿದ್ದರೆ ಫಾಲೋ ಮಾಡೋಕ್ಕೆ ಟ್ರೈ ಮಾಡಬಹುದು ಅಂತಾಳೆ. ನೋಡಿ ಭೂಮಿಕಾ, ನಿಮಗೆ ಗೊತ್ತೇ ಇದೆ, ಈ ಮನೆಯಲ್ಲಿ ಹುಟ್ಟೋ ಮೊದಲ ಮಗು ನನ್ನ ಅಪ್ಪನೇ ಅನ್ನೋ ಸೆಂಟಿಮೆಂಟು ಮಹಿಮಾ ವಿಷಯದಲ್ಲಿ ನಿಜ ಆಗುತ್ತೆ ಅಂದ್ಕೊಂಡೆ, ಆದರೆ ಆಗಿಲ್ಲ. ಮಲ್ಲಿ ವಿಷಯದಲ್ಲೂ ನಿರಾಸೆ ಆಯಿತು. ಅದಕ್ಕೆ ನಾನು ನಿಮ್ಮ ವಿಷಯದಲ್ಲಿ ಇಷ್ಟೊಂದು ಸ್ಟ್ರಿಕ್ಟ್ ಆಗಿರೋದು. ನೀವು ಹೊತ್ತಿರೋದು ಬರೀ ಮಗು ಅಲ್ಲ, ನಮ್ಮ ನಿರೀಕ್ಷೆನ, ನಮ್ಮ ಆಸೆನ, ನಮ್ಮ ಹರಕೆನ, ಅದು ನಿಮಗೆ ಗೊತ್ತಿರಲಿ ಅಂದಾಗ ಭೂಮಿಕಾ, ನೀವು ವರಿ ಮಾಡ್ಕೋಬೇಡಿ, ನಾನು ಕೇರ್ಫುಲ್ ಆಗಿರ್ತೀನಿ, ನೀವು ಹೇಳಿದ ಹಾಗೇನೆ ಮಾಡ್ತೀನಿ ಅಂತ ಹೇಳ್ತಾಳೆ. ನೆಕ್ಸ್ಟ್ ಡೇ ಗೌತಮ್ ಆಫೀಸ್ ಹೋಗುವಾಗ ಅಜ್ಜಿ ಬರ್ತಾರೆ. ಗುಂಡು ನಿಂತ್ಕೋ, ಎಲ್ಲಿ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಗೌತಮ್ ಆಫೀಸಿಗೆ ಅಜ್ಜಿ ಅಂತ ಹೇಳ್ತಾನೆ. ಆಗ ಅಜ್ಜಿ, ಅದ್ ಬಿಡು, ನಾನು ಹೇಳೋದನ್ನ ಸಮಾಧಾನವಾಗಿ ಕೇಳು, ನೀನಾದ್ರೆ ನಿನ್ನ ಹೆಂಡತಿಗೆ ಹಾಗಿರು ಹೀಗಿರು ಅಂತ ಉಪದೇಶ ಕೊಟ್ಟೆ, ಆದರೆ ಗಂಡನಾಗಿ ನೀನು ಹೇಗಿರಬೇಕು ಅಂತ ನಿಮಗೆ ಗೊತ್ತಿಲ್ವಾ? ಆ ಮಗು ನಿಮಗೆ ಇಬ್ಬರಿಗೂ ಸೇರಿರೋದು, ಅದಕ್ಕೆ ಅವರಿಬ್ಬರನ್ನ ನೀನು ಹೃದಯದಲ್ಲಿ ಹೊತ್ಕೊಂಡಿರಬೇಕು, ಸದಾಕಾಲ ಅವರ ಬಗ್ಗೆನೇ ಯೋಚಿಸ್ತಾ ಇರಬೇಕು, ಅವರಿಬ್ಬರಿಗೆ ನೀನು ಬಾಡಿ ಗಾರ್ಡ್ ಥರ ಇರಬೇಕು ಅಂತ ಹೇಳ್ತಾರೆ. ಆಗ ಗೌತಮ್ ಹ್ಞೂ ಅಂತ ಹೇಳ್ತಾನೆ. ಅದಕ್ಕೆ ಅಜ್ಜಿ, ಏನು ಹ್ಞೂ ಅಂತೀಯ, ನಾನೇನು ಪುರಾಣ ಹೇಳ್ತಾ ಇದ್ದೀನಾ ಅಂತ ಕಾಳಜಿ ಹೇಗೆ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಗೌತಮ್, ಸರಿ ಅಜ್ಜಿ, ಒಂದು ಮೀಟಿಂಗ್ ಇದೆ, ನಾನು ಆಫೀಸಿಗೆ ಹೋಗಿ ಹೋಗಿ ಮೀಟಿಂಗ್ ಮುಗಿಸ್ಕೊಂಡು ಬೇಗ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಆಫೀಸಿಗೆ ಹೊರಡ್ತಾನೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.